Middle class mentality sir. ಖರ್ಚನ್ನೆಲ್ಲ ಕಮ್ಮಿ ಮಾಡಿಕೊಂಡು ರೂಪಾಯಿ ರೂಪಾಯಿನೂ ಉಳಿಸ್ಕೊಂತೀವಿ ಸರ್. ಅವಶ್ಯಕತೆ ಬಿದ್ದರೆ ಒಂದು ರೂಪಾಯಿನೂ ಕೂಡ ಉಳಿಸ್ತಾನೆ ಖರ್ಚು ಮಾಡ್ತೀವಿ ಸರ್.
ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಹೇಗಿದ್ದೀರಾ? ಸೊ ಇವತ್ತಿನ vlog ಬಂದು ಒಂದು short one day trip, Bhuvaraha Swami ಮತ್ತು melukote ಮತ್ತು ಕೆ ಆರ್ ಎಸ್ ಬ್ಯಾಕ್ ವಾಟ್ರಲ್ಲಿರೋ venugopalaswami ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ನಮ್ಮ ಮನೆಯವ್ರ ಫ್ರೆಂಡು ಉಷಾ ಅವರು ಅಂತ ಅವರು ಬಂದು ಬರ್ತಾರೆ. ನಮ್ದು ನೋಡಿ ಯೋಚನಾ ಹಾಯ್ ಮಾಡ್ತಾಳೆ, ಪಾರ್ಥ ಇನ್ನೂ ರೆಡಿಯಾಗಿದ್ದಾಳೆ. ಬನ್ನಿ ಹೋಗೋಣ. ನಾವು ಆಪ್ಟ್ ಮಾಡ್ಕೊಂಡಿರೋ ರೂಟ್ ಬಂದು ನೆಲಮಂಗ್ಲ, ಕುಣಿಗಲ್ ಮತ್ತು ನಾಗಮಂಗ್ಲ ಮೇಲೆ ಭೂವರಾಹ ಸ್ವಾಮಿಗೆ ಹೋಗೋಣ ಅಂತ.
ಲಾಲು ಹಾಯ್ ಮಾಡು.
ಹಾಯ್ ಮಾಡು.
ಲಾಲು ಯೋಚನಾ.
ನೋಡಿ ನಿದ್ದೆ. ನಮ್ಮ ಜೊತೆ ಇವತ್ತು ಉಷಾ ಇದ್ದಾರೆ, ನನ್ನ ಫ್ರೆಂಡ್ ಇವರು. ಅವರು ನಾವು ಎಲ್ಲ
bhuvarahaswami ದೇವಸ್ಥಾನಕ್ಕೆ mysore ಹತ್ರ ಎಲ್ಲರಿಗೂ ಗೊತ್ತಿರೋ ವಿಶೇಷ ದೇವಸ್ಥಾನನೇ ಅದು. ಯಾರಾದರೂ ಮನೆ ಕಟ್ಟೋಕ್ಕೆ ಇಲ್ಲ ಸೈಟ್ ತೊಗೊಳ್ಳೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದರೆ ತುಂಬ ದಿನದಿಂದ ಅವ್ರಿಗೆ ಕೈಗೆಟ್ಸಿಲ್ಲ ಅಂತ ಅಂದಾಗ ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಒಂದು ಕಲ್ಲನ್ನ ತೊಗೊಂಡು ಬಂದ್ಬಿಟ್ಟು ಮನೇಲಿ ಪೂಜೆ ಮಾಡೋ ಪ್ರತೀತಿ. ಸೊ ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ, ಬನ್ನಿ ಏನಕ್ಕೆ ಅಂತ ಹೇಳ್ತೀನಿ.
ನಾಷ್ಟಕ್ಕೆ ನಾವು ನಿಲ್ಲಿಸಿದ್ದು ಸುರುಚಿ ಗ್ರ್ಯಾಂಡ್ ಅಂತ. ಇದು ಕುಣಿಗಲ್ ಬೈಪಾಸ್, ಕುಣಿಗಲ್ ಲೆಫ್ಟ್ ತೊಗೋಬೇಕಾದ್ರೆ ಸರ್ವಿಸ್ ರೋಡ್ ಮುಂಚೆ ಸಿಗುತ್ತೆ. ಅಲ್ಲಿ ಒಂದು ಮೂರ್ನಾಲ್ಕು ಹಂಪ್ಸ್ ಬರುತ್ತಲ್ಲ, ಅಲ್ಲಿ ಬರುತ್ತೆ. ಜನ ಏನು ಅಷ್ಟೊಂದಿರಲ್ಲ, but quality of the food ಮತ್ತು ಕ್ವಾಂಟಿಟಿ ಆಫ್ the food ತುಂಬಾ ಚೆನ್ನಾಗಿರುತ್ತೆ. ನಾವು ಪ್ರತಿ ಸಲ ಹಾಸನ್ನು, ಧರ್ಮಸ್ಥಳ ಎಲ್ಲೇ ಹೋಗಬೇಕು ಅಂದರೆ ಆ ರೂಟಲ್ಲಿ, ಮಂಗಳೂರು ರೋಡಲ್ಲಿ ಇಲ್ಲಿ ಬಂದು ಬ್ರೇಕ್ಫಾಸ್ಟ್ಗೆ ನಿಲ್ಲಿಸ್ತೀವಿ. ಇಲ್ಲ ಸ್ವಲ್ಪ ಜನ ಕಡಿಮೆ ಇದ್ರು ಇವತ್ತು, ಯಾಕಂದ್ರೆ ನಾವು ಹೋಗಿದ್ದು ವೀಕ್ ಡೇ ಅಲ್ಲ, ಸೊ ಥರ್ಸ್ಡೇ ಹೋಗಿದ್ವಿ ನಾವು. ಸೊ ಅದಕ್ಕೋಸ್ಕರ ಸ್ವಲ್ಪ ಜನ ಕಡಿಮೆ ಇತ್ತು. ನಮ್ಮದು ಬಿಸಿ ಬಿಸಿ ಪಲಾವ್ ಬಂತು, ಜೊತೆಗೆ ಮೇಡಮ್ ಅವ್ರಿಗೆ ಇಡ್ಲಿ ವಡೆ. ಇನ್ನೊಬ್ಬರು ಮೇಡಮ್ ಇದ್ದಾರಲ್ಲ, ಉಷಾ ಮೇಡಮ್, ಅವರು ಇಡ್ಲಿ ತೊಗೊಂಡ್ರು. ನಮ್ಮ ಮಕ್ಕಳು ದೋಸೆ ಆರ್ಡ್ರ್ ಮಾಡಿದರು, ಮಸಾಲೆ ದೋಸೆ, ಜೊತೆಗೆ ಒಂದು ಕೇಸರಿ ಬಾತು, ಸ್ಟಾರ್ಟಿಂಗ್ ಬೆಳ ಬೆಳಗ್ಗೆ ಸ್ವೀಟ್ ಇರಲಿ ಅಂತ. ಸೊ ಇನ್ನು ನಮ್ಮ ಮಕ್ಕಳದ್ದು ದೋಸೆ ಬರಬೇಕು, ಇನ್ನೇನು ಬಂತು ನೋಡಿ, ದೋಸೆ ಬಂತು. ದೋಸೆ ಫೇವ್ರೆಟ್ ಇವ್ರಿಗೆ, ಮಸಾಲೆ ದೋಸೆ. ಆದರೂ ಎರಡು ದೋಸೆ ದೋಸೆ ಸೇರಿಸಿ ಒಂದು ಮಸಾಲೆ ದೋಸೆ ಮಾಡಿಬಿಟ್ಟವ್ರು ಹೋಟ್ಲವರು, ಚೆನ್ನಾಗಿತ್ತು. ಬನ್ನಿ. ಸಾಮಾನ್ಯವಾಗಿ ಮೈಸೂರಿಂದ bhuvarahaswami ಹೋಗ್ಬೋದು, ಆದರೆ ನಾವು ಇವತ್ತು ಆಪ್ಟ್ ಮಾಡಿಕೊಂಡಿರೋದು ನೆಲಮಂಗ್ಲ, ಕುಣಿಗಲ್ಲು, ನಾಗಮಂಗ್ಲ, ನಾಗಮಂಗ್ಲದಿಂದ ಕೆ ಆರ್ ಪೇಟೆ, ಕೆ ಆರ್ ಪೇಟೆಯಿಂದ ನಾ bhuvarahaswami ದೇವಸ್ಥಾನ. ಇನ್ನೇನು ಎಂಟ್ರೆನ್ಸ್ ತೊಗೋಬೇಕು ಅಷ್ಟರಲ್ಲಿ ನೋಡಿ ಇಲ್ಲಿ ಯಾರು.
ಎಷ್ಟಾಯ್ತು ಮಾರೋದು?
ನಾಲ್ಕು ಮಾರಿದೆ.
ನಾಲ್ಕು ಮಾರ ಆಯ್ತಾ?
ಇದೊಂದು ಮಾರಿದೆ ಹೂವು.
ಹಂಗಂದ್ರೆ ಒಂದು ಕೆಲಸ ಮಾಡಿ, ನಿಮ್ಗೆ ಬೇಕಾ ಮೇಡಮ್?
ನಮ್ಗೊಂದು ತುಳಸಿ ಬೇಕು.
ಇದು ಇದು ಹೇಳಿ ಒಂದು ನಿಮಿಷ. ಇದು ನೀವು ಎರಡು ಮಾರು ಕೊಡಿ, ನೀವು ಎರಡು ಮಾರು ಕೊಡಿ, ಇಬ್ರಿಗೂ ಬೇಜಾರಾಗೋದು ಬೇಡ, ಆಯಿತಾ?
ಹೂ ತಗೊಳ್ಳಿ.
ಹಾಂ, ಇದೆಷ್ಟು?
ನಿಮ್ದು ಲಕ್ಷ್ಮಿ ನೂರು ರೂಪಾಯಿ.
ಇದಾ? ಅದು
ಹ್ಞೂ
ನೂರೈವತ್ತಾ? ಇದು ಕೊಡಕ್ಕ?
ತಗೊಳ್ಳಿ
ನೀನು ಎರಡು ಮಾರು ಕೊಡಕ್ಕ?
ನನ್ ಹೂವ ಇದೆ, ತುಳಸಿ ಒಂದ್ ಮಾಸ.
ಅಕ್ಕ, ಇದು ಇಷ್ಟಕ್ಕೊಂದು ಬೇಡ ಅಕ್ಕ ಇದು.
ಹಣ ದೊಡ್ಡದ ತಗೊಳ್ಬೇಕಪ್ಪ.
ದುಡ್ಡು ಕೊಡ್ಬೇಕಾ ಅಂತ ಕೇಳ್ತಾ ಇದ್ದಾಳೆ.
ಹ್ಞೂ ಬೇಡವಾ, ನಾವು ಅಜ್ಜಿ ಅಲ್ವಾ?
ಇದು
ನಾನು ಕೊಟ್ಟಿದ್ದೀನಿ ನಿಮ್ದು ನೀವು
ನಮ್ದು ಇನ್ನೂರು ಕಂಡು ಕೊಡಪ್ಪ.
ತೊಳಕ
ಅಜ್ಜಿ ಅಲ್ವಾ ನಾನು?
ಅಕ್ಕ. ನಿಮ್ದೆಷ್ಟಕ್ಕ?
ನಮ್ದು ನೂರು ಅಣ್ಣ.
ನಿಮ್ ನೂರಾ? ನಿಮ್ದು?
ಇಬ್ಬರು ಹೂವು ಮಾರೋರ್ಗೂ ಬೇಜಾರಾಗಬಾರ್ದು ಅಂತ ಅವ್ರ ಹತ್ರ ಒಂದು ಸ್ವಲ್ಪ ಹೂವು, ಇವ್ರ ಹತ್ರ ಒಂದು ಸ್ವಲ್ಪ ಹೂವು ಇಸ್ಕೊಂಡು ಬರ್ತಿದ್ದಂಗೆ ನೋಡ್ತೀವಿ. ದೇವಸ್ಥಾನ ಅಂತೂ ಟೋಟಲಿ ಡಿಫ್ರೆಂಟಾಗಿ ಮಾಡಿದ್ದಾರೆ. ನೋಡಿ, ಕಾರ್ ಮುಂಚೆ ದೇವರ ಎದುರುಗಡೆ ಹೋಗೋದು, ಆದರೆ ಇವಾಗ ಅಷ್ಟು ಹೆಚ್ಚು ಕಮ್ಮಿ ಅಂದರೂ ಒಂದು ಹದಿನೈದು ನಿಮಿಷ ನಡಿಬೇಕು ದೇವಸ್ಥಾನಕ್ಕೆ ಹೋಗೋಕ್ಕೆ.
ಎಲ್ಲ middleclasslifu YouTube ಚಾನೆಲ್ನ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಸ್ವಾಗತ. ಸೊ ಇವತ್ತು ನಾವು ಬಂದಿದ್ದೀವಿ bhuvarahaswami ಟೆಂಪಲ್. ನೋಡಿ ಎಷ್ಟು ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ನಾನು ಸುಮಾರು ಒಂದು ಎಂಟು ವರ್ಷದಿಂದ ಬಂದಾಗ ಮೂಲ ಗರ್ಭಗುಡಿನೂ ಇನ್ನೂ ಕಟ್ಟಿರಲಿಲ್ಲ, ಬರೀ ವಿಗ್ರಹ ಮಾತ್ರ ಇತ್ತು ಸ್ವಾಮಿಯವ್ರದ್ದು. ಸೊ ಈ ದೇವಸ್ಥಾನದ ವಿಶೇಷ ಏನು ಅಂದರೆ, ಇಲ್ಲಿಂದ ಮಣ್ಣು ಮತ್ತು ಇಟ್ಟಿಗೆ ತಗೊಂಡೋಗಿ ಸಂಕಲ್ಪ ಮಾಡಿಕೊಂಡು ನಮ್ಮ ಮನೆ ದೇವರ ಮನೇಲಿ ಇಟ್ಟು ಪೂಜೆ ಮಾಡಿ ಪೂಜೆ ಮಾಡ್ತಾರೆ. ನಾವೊಂದು ಸೈಟು ನಮ್ಮ ಮನೆ ಕಟ್ಸೋ ಭಾಗ್ಯನ ಆ ದೇವ್ರು ಕೊಡ್ತಾನೆ. ಅದು ನೆರವೇರಿದ್ಮೇಲೆ ಮತ್ತೆ ಇಲ್ಲಿ ಬಂದು ಆ ಮರಳನ್ನ ದೇವ್ರ ಮನೇಲಿ ಏನು ಕಟ್ಟಿಟ್ಟಿರ್ತೀವಿ ಅದನ್ನ ನಾವು ತುಳಸಿ ಗಿಡಕ್ಕಾದ್ರೂ ಹಾಕೋಬೋದು, ಇಲ್ಲ ನಮ್ಮ ಜಮೀನ್ಗಾದ್ರೂ ಹಾಕೋಬೋದು. ಮತ್ತೆ ಇಲ್ಲಿಂದ ಇಟ್ಟಿಗೆ ಕಲ್ಲು ಏನು ತಗೊಂಡೋಗಿರ್ತೀವಿ ಅದನ್ನ ನಮ್ಮ ಈಶಾನ್ಯ ಮೂಲೆ ಅಂದ್ರೆ ದೇವ್ರ ಮೂಲೆಯಲ್ಲಿ ದೇವ್ರ ಮನೆ ಕಟ್ಬೇಕಾದ್ರೆ ಅಲ್ಲಿಗೆ ಇಟ್ಟು ಮನೆ ಕಟ್ಟಿಸ್ಬೇಕಾಗತ್ತೆ. ಸೊ ಇಲ್ಲಿ ಬಂದು ಇಟ್ಟಿಗೆ ಕಲ್ಲು ಮತ್ತೆ ಮಣ್ಣು ಪೂಜೆ ಮಾಡೋ ಪದ್ಧತಿ ಬಂದು ಇಲ್ಲಿ ಇಟ್ಟಿಗೆ ಕಲ್ಲು ತಗೊಂಡು ಹನ್ನೊಂದು ಪ್ರದಕ್ಷಿಣೆ ಮಾಡಬೇಕು. ಸೊ ಹನ್ನೊಂದು ಪ್ರದಕ್ಷಿಣೆ ಮಾಡ್ತಾರೆ. ಇಲ್ಲಿ ಕುಬೇರ ಮೂಲೆ ಅಂತ ಇದೆ ದೇವಸ್ಥಾನದಲ್ಲಿ. ಸೊ ಅಲ್ಲಿ ಬಂದು ಅಲ್ಲಿಂದ ಮೂರಿಡಿ ಮಣ್ಣು ತಗೋಬೇಕು. ಅದನ್ನ ಇಲ್ಲಿ ಬಂದು ಪೂಜೆ ಮಾಡ್ಕೊಡ್ತಾರೆ, ಸಂಕಲ್ಪ ಮಾಡ್ತಾರೆ. ಆ ಮಣ್ಣನ್ನ ಒಂದು ಬಿಳಿ ಬಟ್ಟೆನ ಹಳದಿ ಬಟ್ಟೆ ಮಾಡ್ಬೇಕು. ಅಂದ್ರೆ ಬಿಳಿ ಬಟ್ಟೆನ ಅರ್ಶಿಣದಲ್ಲಿ ಚೆನ್ನಾಗಿ ಸವರಿ ಅದನ್ನ ಹಳದಿ ಬಟ್ಟೆ ಮಾಡಿ ಅಲ್ಲಿಂದ ಅದನ್ನ ಮನೇಲಿ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ಬೇಕು. ನೋಡಿ ಅಲ್ಲಿ ಮಣ್ಣೆಲ್ಲ ತಗೊಂತಾ ಇದಾರೆ ಅಲ್ಲಿ.
ಎಲ್ಲಿ ಸುತ್ತ ಇದ್ದದ್ದು ನೀವು ನಮ್ಮನೆ.
ನಮ್ದು ಆವಾಗ್ಲೇ ಆಯ್ತು ಹನ್ನೊಂದು ಪ್ರದಕ್ಷಿಣೆ. ಹಾ, ಇವಾಗ ಒಂದ್ ರೌಂಡ್ ವಿಡಿಯೋ ಮಾಡ್ಬೇಕಲ್ಲ. ಇದು ಕುಬೇರ ಮೂಲೆ ಇದು. ಇಲ್ಲಿಂದಾನೇ ಮೂರು ಇಡೀ ಮಣ್ಣು ತಗೊಂಡು ನಮ್ಮ ತಗೊಂಡೋಗ್ಬೇಕು ಇಲ್ಲಿ ಪೂಜೆ ಮಾಡಕ್ಕೆ.
ಒಂದ್ ಕೈನಲ್ಲಿ ಮೂಡಿ ತಗೊಳ್ಳಿ ಸರ್ ನೀವು.
ನೋಡಿ ಮಣ್ಣು ತಗೊಂತಾ ಇದ್ದಾರೆ ನೋಡಿ.
ತೋರಿಸಿ ಬಲಗಡೆ ಮಣ್ಣ ಕಡೆ ಮೂಡಿನ ಒಂದ್ ಕೈನಲ್ಲಿ.
ಹಿಂಗ್ ತಗೊಳ್ಳೋಣ ಮೂರಿಡಿ. ಹಾ,
ಒಂದ್ ಕೈನಲ್ಲಿ ತಗೊಳ್ಳಿ. ಮೂಡಿ ಸಾಕು. ಸಾವಿರ ಗಂಟೆ ಬಿಡಿ ಈಗ ಪೂಜೆ ಆಗೋ ತನಕ.
ಡೆವಲಪ್ಮೆಂಟ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಫುಲ್ ಇವಾಗ ದೇವಸ್ಥಾನ ಸುತ್ತ ಕಾಂಪೌಂಡ್ ಕಟ್ತಾ ಇದ್ದಾರೆ. ನಮ್ದು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದಿವಿ. ಮುಂದೆ ಸಂಕಲ್ಪ ಪೂಜೆ ಮಾಡ್ತಾ ಹೋಗಿದ್ದೀವಿ. ಇಲ್ಲಿ ತಗೊಂಡಿರೋ ಇಟ್ಟಿಗೆ ಮಣ್ಣು ಎರಡನ್ನೂ ಇಲ್ಲಿ ಸಂಕಲ್ಪ ಪೂಜೆ ಮಾಡಿ ಕೊಡ್ತಾರೆ.
ಸೊ ನಾವು ಕೂಡ ಇಟ್ಟಿಗೆ ಮರಳು ತೊಗೊಂಡು ಹನ್ನೊಂದು ಸುತ್ತು ಪ್ರದಕ್ಷಿಣೆ ಹಾಕ್ಕೊಂಡ್ಬಂದು ಪ್ರಸಾದ ಸ್ವೀಕರಿಸ್ಕೊಂಡು ವಾಪಸ್ ನಡ್ಕೊಂಡು ಹೋಗ್ಬೇಕಂದ್ರೆ ಮಾಮೂಲಿ ಅಂಗಡಿಗಳೆಲ್ಲ ಈ ಜಾತ್ರೆಲಿ ಹಾಕಿರ್ತಲ್ಲ ಆ ಥರ ದೇವ್ರ ಫೋಟೋ ಅದು ಇದು ಎಲ್ಲ ನೋಡಿಕೊಂಡು ಮಕ್ಳಿಗೆ ಏನು ಬೇಕೆಲ್ಲ ಕೊಡಿಸ್ಕೊಂಡು ವಾಪಸ್ಸು ರಿಟನ್ನು ನೆಕ್ಸ್ಟ್ ಡೆಸ್ಟಿನೇಷನ್ಗೆ ನಾವು ಹೊರಟ್ವಿ. ಅಲ್ಲಿ ಒಂದು ಎರಡು ಮೂರು ಫೋಟೋ ಶೂಟ್ ತೊಗೊಂಡು ಬನ್ನಿ. ನಮ್ಮ ಮನೆಯವ್ರು ಇವಾಗ ಏನೋ ಹೇಳ್ತಾರೆ ನೋಡಿ ಗಾಡೀಲಿ ಕುತ್ಕೊಂಡು.
ಇವಾಗ ಆಯಿತು, Bhuvarahaswami ದರ್ಶನ ಮುಗೀತು. ಈಗ ನಾವು ಹೊರಟಿದ್ದೆ K R S back water Venugopala Swamy temple ಅಂತ. ಆ ಟೆಂಪಲ್ಲು ತುಂಬ ಚೆನ್ನಾಗಿದೆ. ಯಾವ ಥರ ಇರುತ್ತೆ ನಿಮಗೂ ನಾವು ತೋರಿಸ್ತೀವಿ ವಿಡಿಯೋದಲ್ಲಿ. ದರ್ಶನ ಎಲ್ಲ ತು ಇಲ್ಲ ತುಂಬ ಚೆನ್ನಾಗಾಯಿತು ವೇಣುಗೋ ಅಲ್ಲಿ ಭೂವರ ಸ್ವಾಮಿಲಿ. ನೋಡಿ ನನ್ನ ಮಕ್ಕಳು ಯೋಚನಾ, ಪಾರ್ಥವಿ, ಇವರು ಉಷಾ ಅಂತ ಆಲ್ರೆಡಿ ಇಂಟ್ರೊಡ್ಯೂಸ್ ಮಾಡಿ ತೋರಿಸಿದ್ದೆ ಸ್ಟಾರ್ಟಿಂಗಲ್ಲೇ. ಎಲ್ಲ ಈಗ ಹೊರಟಿದ್ದೀವಿ K R S Venugopala Swamy. ಅದಂತೂ ತುಂಬ ಚೆನ್ನಾಗಿದೆ. ನಾನಿದು ಸೆಕೆಂಡ್ ಟೈಮ್ ಥರ್ಡ್ ಟೈಮ್ ಹೋಗ್ತಾ ಇರೋದು. ಫಸ್ಟು ನಾನು ಮದುವೆ ಆಗಿ ಹೊಸ್ತ್ರಲ್ಲಿ ಹೋಗಿದ್ದೆ, ಈಗ ಸೆಕೆಂಡ್ ಟೈಮ್ ಮಮ್ಮಿಯವ್ರ ಜೊತೆ ಹೋಗಿದ್ದೆ, ಈಗ ಥರ್ಡ್ ಟೈಮ್ ಇನ್ನೊಂದು ಸರಿ ಹೊರಟಿದ್ದೀವಿ.
ನೋಡೋಣ ಬನ್ನಿ ಮುಂದಕ್ಕೆ. ನನ್ನ ಮಕ್ಕಳು ಸಹ ತುಂಬ ಫ್ರೆಂಡ್ಲಿಯಾಗಿದ್ದಾರೆ ಉಷಾ ಜೊತೆ. ಯಾಕಂದರೆ ಅವ್ರ ಮನೆಗೆ ನಾವು ಹೋಗೋದು, ನಮ್ಮ ಮನೆಗೆ ಅವ್ರು ಬರೋದು ಇದು ಕಾಮನ್ನು. ಹಾಗಾಗಿ ಯಾರಿಗೆ ಆ್ಯಕ್ಚುಲಿ ಹೊಸ ಕಣ್ ಹೊಸೊಬ್ರು ಇದ್ದರೆ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ. ಬಟ್ ಇವ್ರ ಜೊತೆ ಅಡ್ಜಸ್ಟ್ ಆಗಿರೋದ್ರಿಂದ ಅವ್ರ ಜೊತೆನೇ ಕೂತ್ಕೊಂಡು ತೀಟ್ಲೆ ಮಾಡ್ಕೊಂಡು ಹೇಗೆ ಫ್ರೆಂಡ್ಲಿಯಾಗಿದ್ದಾರೆ ನೋಡಿ, ನೀವೇ ನೋಡ್ಬೋದು.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ರಾಂಗ್ ರೂಟಿಗೆ ಕರ್ಕೊಂಬಂದ್ಬಿಟ್ಟಿದ್ದಾರೆ. ಹಾಂ, ಈಗ ನೋಡಿ ಮತ್ತೆ ರಿಟರ್ನ್ ಹೋಗಂಗೆ ಆಗೈತೆ ನಮಗೆ. ಈಗ ಮತ್ತೆ ಒನ್ ಅವರ್ ತೋರಿಸ್ತಾ ಇದೆ ಆ ದೇವಸ್ಥಾನಕ್ಕೆ. ರೂಟ್ ಮ್ಯಾಪ್ ಸರಿ ಹಾಕಿಲ್ಲ ನಮ್ಮ ಮನೆಯವರು, ಅದಕ್ಕೆ ಹೆಂಗೆ ಹಾಕಿರೋದು.
ಏನು ಮಾಡೋಣ, ಬ್ಯಾಡ್ ಟೈಮು. ಗೂಗಲ್ ಅಮ್ಮ ಸರಿಗೆ ತೋರಿಸಿಲ್ಲ.
ಗೂಗಲ್ ಅಮ್ಮನ
ಹ್ಞೂ
ರಿಟರ್ನ್ ಹೋಗಂಗಾಯ್ತು. ಮತ್ತೆ ಬಂದಿದ್ದ ದಾರಿಲಿ ರಿಟರ್ನ್ ಹೋಗ್ತಾ ಇದ್ದೀವಿ. ನೀವು ಗೂಗಲ್ ಹಾಕೋಕ್ಕೆ ಮುಂಚೆ ಚೆಕ್ ಮಾಡ್ಕೊಳ್ಳಿ, ಲೊಕೇಶನ್ ಕರೆಕ್ಟಾಗಿ ಹಾಕಿದ್ದೀವೋ ಇಲ್ವೋ ಅಂತ. ಎರಡೆರಡು ಸರಿ ಡಬಲ್ ಚೆಕ್ ಮಾಡ್ಕೊಳ್ಳಿ. ನಮ್ಮ ಥರ ಮಾಡಬೇಡಿ ನೆಕ್ಸ್ಟ್ ಟೈಮ್ ನೀವು ಎಲ್ಲಾದರೂ travel ಮಾಡ್ತಾ ಇರಬೇಕಾದ್ರೆ.
ಅಲ್ಲ, ಗೂಗಲಲ್ಲೇ ಪ್ರಾಬ್ಲಮ್, ಗೂಗಲ್ ಪ್ರಾಬ್ಲಮ್ ಆಗಿತ್ತಲ್ಲ ಅವತ್ತು.
ಹಾಂ,
ದಾರಿ ಇದೆ ಮುಂದೆ ಅಂತೇಳಿ ಲಾಸ್ಟ್ ಅವರು ನೋಡಿಲ್ಲ ಕತ್ಲೆಯಲ್ಲಿ ಪಾಪ.
ಅದಕ್ಕೆ ನಿಲ್ಲಿಸಿ ಅವ್ರು ಇವ್ರಿಗೆ ಕೇಳಿದ್ರೆ, ಅದಕ್ಕೆ ಅವ್ರ ಇವ್ರಿಗೆ ನಿಲ್ಲಿಸಿ ಎಲ್ಲ ಕೇಳಿ ಹೋದರೆ ಅವ್ರು ಹೇಳ್ತಾರೆ, ಅಣ್ಣ ಈ ರೋಡ್ಗೆ ಹೋಗ್ಬೇಡಿ ಅಣ್ಣ, ಆ ರೋಡ್ಗೆ ಹೋಗಿ ಅಂತ. ಅದಕ್ಕೆ ಗೂಗಲೆಲ್ಲ ನಂಬಾರ್ದು.
ಸಿಟಿಲಿ ಯಾರು ಹೇಳಲ್ಲ ಕರೆಕ್ಟಾಗಿ ಅಡ್ರೆಸ್, ಹಳ್ಳಿಲಿ ಮಾತ್ರ ಪಕ್ಕ ಹೇಳ್ತಾರೆ.
ಅಂತಾನೆ ಇಲ್ಲಿಗೆ ಬರೋದು ಮುಂಚೆ ಎಲ್ಲ.
ಹ್ಞೂ ಹೌದು,
ಹಾಂ, ಹಂಗಂದರೆ ಅಲ್ಲಿಂದ ದೇವಸ್ಥಾನದಿಂದ ಹೊರಗಡೆ ಬಂದು ನಾವು ಲೆಫ್ಟ್ ತೋರಿಸ್ತಿದ್ವು, ನಾವು ರೈಟ್ ಹೋಗ್ಬೇಕಿತ್ತು. ಕರೆಕ್ಟ್.
ತಿರ್ಗಿ ಇವಾಗ ಟೆಂಪಲ್ವರೆಗೂ ಹೋಗ್ಬೇಕಾ?
ಇಲ್ಲ ಇಲ್ಲ,
ಕೇಳಿ
ಇಲ್ಲಿ ಯಾರು ಕೇಳೋದು?
ಇಲ್ಲ ಸರ್, ಕೇಳಿ, ಯಾರಿಗಾದ್ರೂ
ಯಾರಿಗಾದ್ರೂ ಕೇಳಿ ಒಂದ್ಸರಿ,
ಇಲ್ಲ
ಕೇಳಿ, ಯಾರು
ಮತ್ತೆ
ಇಲ್ಲ, ಪಕ್ಕ ಐತಿ ಇದು,
ಹೇಳ್ತಾರೆ ಅಂತ
ರೂಟ್ ಗಿಟ್ ಮಿಸ್ ಮಾಡಿಬಿಟ್ಟು ನೋಡ್ತೀರಾ.
ಪಕ್ಕ ಐತೆ ಹಂಡ್ರೆಡ್ ಪರ್ಸೆಂಟ್. ಇಲ್ಲ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಐತಿ ಇದು.
ಹ್ಞೂ,
ಕ್ಲಾರಿಫೈ ಮಾಡ್ಕೊಳ್ಳಿ. ಯಾಕೆ ಅಲ್ಲ ಹೇಳ್ತಾರೆ, ಕ್ರಾಸ್ ಚೆಕ್
ಇಲ್ಲೇ ಕರೆಕ್ಟಾಗಿ ಐತಿ, ಇಲ್ಲೇ ಇರೋದು ದೇವಸ್ಥಾನ ನೋಡಿ, ಇಲ್ಲಿ ಕನ್ನಂಬಾಡಿ ಇಲ್ಲಿದೆ ನೋಡಿ.
ಚೆಕ್ ಮಾಡಿದ್ರು.
ಇದೆ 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 ನೋಡಿ ಫ್ರೆಂಡ್ಸ್,
ಯಾಕೆ ಆರ್ ನಗರಕ್ಕೆ ಬಂದು ಯಾಕೆ ಆರ್ ನಗರ ಹೇಳ್ತಿದ್ದೀರಾ ಯಾರಿಗೆ ಗೊತ್ತು.
ಇರೋದು ಒಂದೇ ಕೆ ಆರ್ ನಗರ. ಕೆ ಆರ್ ಪೇಟೆ ಬೇರೆ, ಕೆ ಆರ್ ನಗರ ಬೇರೆ, ಕೆ ಆರ್ ಪುರಂ ಬೇರೆ. ಆದರೂ ನೀನು ಸರಿ ಇಲ್ಲ,
ಹಾಂ,
ಹೇಳ್ಬೇಕು ತಾನೇ ನೀನು.
ಯಾರು
ರಾಂಗ್ ರೂಟ್ ಹೋಗ್ತಾ ಜೀವನದಲ್ಲಿ ಕರೆಕ್ಟ್ ಇರೋ ಡೈರೆಕ್ಷನ್ ಕೊಡ್ತೀಯಾ, ಇಲ್ಲಿ ಯಾಕೆ ಡೈರೆಕ್ಷನ್ ಕರೆಕ್ಟ್ ಕೊಟ್ಟಿಲ್ಲ ನೀನು ನನಗೆ?
ಯಾರಿಗೆ? ನನಗೆ ನನಗೆ ಯಾಕೆ ಹೇಳ್ತಿದ್ದೀರಾ?
ಇನ್ಯಾರಿಗೂ ನೀನೇ ಲೈಫಲ್ಲಿ
ನನಗೆ ಹೆಂಗೆ ಗೊತ್ತು? ನನಗೆ ನೀವು ಗೂಗಲೇ ತೋರಿಸಿಲ್ಲ. ಯಾವಾಗಲೂ ತೋರಿಸ್ತಿದ್ರಿ ತಾನೇ, ಇವತ್ತು ಯಾಕೆ ತೋರಿಸಿಲ್ಲ?
ಅಲ್ಲ, ನಿನ್ನ ಲೈಫಲ್ಲಿ ಒಳ್ಳೊಳ್ಳೆ ಡೈರೆಕ್ಷನ್ ತೋರಿಸ್ತೀಯಾ, ಇದ್ರಲ್ಲಿ ಯಾಕೆ ತೋರಿಸಲ್ಲ?
ಹ್ಞೂ, ಆಮೇಲೆ ಹ್ಞೂ
ಡಿ ಕೆ ಕೊಪ್ಲು ಅಂತ ನೋಡು, ಡಿ ಕೆ ಶಿವಕುಮಾರ್ ಇರಬೇಕು.
ಇದು ಮ್ಯೂಟ್ ಮಾಡ್ಕೊಳ್ಳಿ ಫ್ರೆಂಡ್.
ಡ್ರೈವ್ ಇಲ್ಲ, ಎತ್ತಿನ ಗಾಡಿ ಬೆಸ್ಟು. ಲೈಸೆನ್ಸ್ ಬೇಕಾಗಿಲ್ಲ, ಹೆಲ್ಮೆಟ್ ಬೇಕಾಗಿಲ್ಲ, ಇನ್ಶೂರೆನ್ಸ್ ಬೇಕಾಗಿಲ್ಲ, ಆರ್ ಸಿ ಬೇಕಾಗಿಲ್ಲ, ಎಮಿಷನ್ ಟೆಸ್ಟ್ ಬೇಕಾಗಿಲ್ಲ. ಮೇಜರ್ ಆಗಿ ಡ್ರಿಂಕ್ ಆ್ಯಂಡ್ ಡ್ರೈವ್ ತಲೆನೋವೇ ಇಲ್ಲ. ಪೊಲೀಸ್ ಬಂದು ಏನೂ ಕೇಳಲ್ಲ, ಕೋರ್ಟ್ಗೆ ಹೋದ್ರು ಯಾರೂ ಕೇಳಲ್ಲ. ಸಿಂಪಲ್ ಅಲ್ವಾ?
ಫ್ರೆಂಡ್ಸ್ ನೋಡಿಲ್ಲ ಪಾಪ ಎತ್ತಿನ ಗಾಡಿ. ಇವಾಗ ನೀವು ಡೈರೆಕ್ಟಾಗಿ ಹೇಳ್ಬಿಟ್ರೆ.
ಈಗ ಒಂದು ಎತ್ತಿನ ಗಾಡಿ ಪಾಸ್ ಆಯ್ತು, ಅದಕ್ಕೆ ಹೇಳ್ತಾ ಇದ್ದೀನಿ.
So finally Venugopala Swamy K R S backwater temple ಬರ್ತಾಯಿದ್ದೀವಿ. ನೋಡಿ, ಫುಲ್ಲು ಖಾಲಿ ಫೀಲ್ಡ್ ಇದೆ. ವೀಕ್ ಡೇ ಅಂದ್ಬಿಟ್ಟು ಜನನೂ ಕಡಿಮೆ ಇದ್ದಾರೆ. ವೆಹಿಕಲ್ಸ್ ತುಂಬ ಕಡಿಮೆನೇ ಇದೆ ಈ ಸಲ. ಈ ದೇವಸ್ಥಾನ ಏನು ಅಂದರೆ ನೀರಲ್ಲಿ ಮುಳುಗೋಗ್ಬಿಟ್ಟಿತ್ತು. ನೀವು ಕುಹು ಕುಹು ಕೋಗಿಲೆ ಫಿಲಮ್ ಹಾಡು ಕೇಳಿರಬೇಕು, ಕುಹು ಕುಹು ಕೋಗಿಲೆ ಹಾಡು. ಅದು ಆವಾಗ shooting ತೆಗೆದಾಗ ನೀರಲ್ಲಿ ದೇವಸ್ಥಾನ ಇತ್ತು. ಸೊ ಕೆಲವು ವರ್ಷದಲ್ಲಿ ಇದು ನೀರು ಒಳಗಡೆ ಮುಳುಗಡೆ ಆಗಿತ್ತು. ಇದನ್ನು ಹರಿಕೋಡೆ ಅವರು, ಕೋಡೇಸ್ ರಮ್ ಇದೆಯಲ್ಲ ಆ ಸಂಸ್ಥೆಯವರ ಮಾಲೀಕರಾದ ಹರಿಕೋಡೆ ಅವರು ಇದನ್ನು ರಿನೋವೇಟ್ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೆಂಗಿದೆ ನೋಡೋಣ. ಒಳಗಡೆ ವೀಡಿಯೋಗ್ರಾಫಿ ಅಲೋ ಇಲ್ಲ. ಸೊ ಒಲ್ ಹೊರಗಡೆ ಬಂದು ನೀವು ಫೋಟೋಸು ವೀಡಿಯೋಸ್ ಎಲ್ಲ ತಗೋಬೋದು. ಬಿಸಿಲು ಜಾಸ್ತಿ ಇರೋ ಕಾರಣದಕ್ಕೆ ಈ ಗ್ರೀನ್ ಮ್ಯಾಟ್ ಹಾಕಿದ್ದಾರೆ. ಇದ್ರ ಮೇಲೆ ನಡ್ಕೊಂಡು ಹೋದರೆ ನಮ್ಮ ಪಾದಕ್ಕೆ ಅಷ್ಟು ಬಿಸಿ ತಾಗಲ್ಲ. ನೋಡಿ, ಕಲ್ಲಿನ ರಥನೂ ಕೆತ್ತಿದ್ದಾರೆ. ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂದರೆ ಹಂಪಿಲಿ ಏನನ್ನು ಅದರದ್ದು ಸ್ಪೆಸಿಫಿಕೇಷನ್ನು ಮತ್ತು ಡೀಟೇಲಿಂಗ್ ಮಾಡಿದ್ದಾರೆ, ಡಿಟ್ಟೋ ಹಾಗೆ ಮಾಡಿದ್ದಾರೆ. ಬಟ್ ಸ್ವಲ್ಪ ಚಿಕ್ಕ ಸೈಜಲ್ಲಿ ಮಾಡಿದ್ದಾರೆ. ಅಲ್ಲೊಂದು ಚಿಕ್ಕದಾಗೊಂದು ಮಂಟಪನೂ ಮಾಡಿದ್ದಾರೆ. ನೋಡಿ, ಎರಡು ಆನೆ ರಥನ ಎಳ್ಕೊಂಡು ಹೋಗೋ ರೀತಿ ಹಂಪಿಯ ಕಲ್ಲಿನ ರಥ ರೆಪ್ಲಿಕಾ ಇಲ್ಲಿ ಮಾಡಿದ್ದಾರೆ. ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ. ಮತ್ತು ಬಿಸಿಲು ಕಡಿಮೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಓಪನ್ ಸ್ಪೇಸು ಮತ್ತು ಬ್ಯಾಕ್ ವಾಟರ್ ಇರೋದ್ರಿಂದ ನಿಮಗೆ ಬಿಸಿಲು ಇದ್ದೇ ಇರುತ್ತೆ. ಸೊ ನಮ್ಮ ಮನೆಯವರು ಮತ್ತು ಉಷಾ ಮೇಡಮ್ ಅವರು ಒಳ್ಳೆ ವ್ಯೂ ನೋಡ್ತಾ ಇದ್ದಾರೆ. ಅಷ್ಟರಲ್ಲಿ ನನ್ನ ಮಗಳು ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ತೋರಿಸ್ತೀನಿ. ಅವರೆಲ್ಲ ವ್ಯೂ ನೋಡ್ತಾರೆ, ನೀವು ಬನ್ನಿ ನೋಡಿ. ನಮ್ಮ middle class life YouTube channel subscriber ಮತ್ತು ಫ್ಯಾಮಿಲೀಸ್ ಫ್ರೆಂಡ್ಸ್ ಎಲ್ಲರಿಗೂ ತೋರಿಸಿ ಅಂತ ನೋಡ್ಕೊಳ್ಳಿ. ಇದು back water, K R S back water ಪ್ರಶಾಂತವಾಗಿದೆ. ಇಲ್ಲೊಂದು ಹತ್ತು ನಿಮಿಷ ನದಿ ನೀರನ್ನ ಕೇಳ್ ನೋಡ್ತಾ ಅಲೆಗಳ ಸೌಂಡ್ ಕೇಳ್ತಾ ಇದ್ದರೆ ಮನಸ್ಸಿಗೆ ನೆಮ್ಮದಿ. ಇರೋ ಬರೋ ಟೆನ್ಷನ್ನು, ವರ್ಕ್ ಲೈಫು ಎಲ್ಲ ಕಳೆದು ಇಲ್ಲಿ ಬಂದು ಅಟ್ಲೀಸ್ಟ್ ಒಂದು ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿ ಒಂದು ಮೈಂಡಿಗೆ ಮೆಂಟಲ್ ಪೀಸ್ ಸಿಗುತ್ತೆ ಮತ್ತು ಒಂದು ಇನ್ನರ್ ಹ್ಯಾಪಿನೆಸ್ ಸಿಗುತ್ತೆ ಅಷ್ಟೆ.
ಸೊ ಅಲ್ಲಿ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೊರಟಿದ್ದೆ melukote ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ. ಓ ದೇವಸ್ಥಾನ ಎಂಟ್ರಿ ಆಗ್ತಿದ್ದಂಗೆ ನೋಡಿ ಅಣ್ಣ ಬಂದರು ಟಿಕೆಟ್ ತೊಗೊಳಕ್ಕೆ. ಇದು ಬೆಟ್ಟದ ಮೇಲಿರೋ ನರಸಿಂಹಸ್ವಾಮಿ ದೇವಸ್ಥಾನ. ನರಸಿಂಹಸ್ವಾಮಿ ದೇವಸ್ಥಾನ ನಾವು ಹೋದಾಗ ಒಂದು ನಾಲ್ಕು ನಾಲ್ಕು ಕಾಲಾಗಿತ್ತು. ಅವ್ರು ಐದು ಗಂಟೆಗೆ ಓಪನ್ ಆಗುತ್ತೆ ಅಂದರು. ಮತ್ತು ಫಸ್ಟ್ ಅದೇ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ದರ್ಶನ ಮಾಡ್ಕೊಳ್ಳಿ, ಆಮೇಲೆ ಐದು ಗಂಟೆಗೆ ನರಸಿಂಹಸ್ವಾಮಿ ದೇವಸ್ಥಾನ ದರ್ಶನ ಮಾಡ್ಕೊಳ್ಳಿ ಅಂತ ಹೇಳಿದ್ರು. melukote ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ಹತ್ರಕ್ಕೆ ಗಾಡಿ ಹೋಗುತ್ತೆ. ವೀಕ್ ಡೇಸ್ ಆಗಿರೋದ್ರಿಂದ ನಮಗೆ ಗಾಡಿ ಆ ದೇವಸ್ಥಾನದ ಹತ್ರನೇ ಪಾರ್ಕಿಂಗ್ ಸಿಕ್ತು. ಜನ ತುಂಬ ಅಂದರೆ ತುಂಬ ಕಡಿಮೆ. ಚೆನ್ನಾಗಿ ದರ್ಶನ ಆಯಿತು, ಒಳ್ಳೆ ದರ್ಶನ ಆಯಿತು. ಮತ್ತು ಅಲ್ಲಿ ಪೂಜಾರಿನೂ ಅಷ್ಟೇ ದೇವಸ್ಥಾನದ ಇತಿಹಾಸನೂ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಬಟ್ ವೀಡಿಯೋ ಮಾಡೋಂಗಿಲ್ಲ ಒಳಗಡೆ. ಸೊ ನಾವು ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ಒಂದು ಕಾಯಿ ಹೊಡೆದು ಮತ್ತು ಅಲ್ಲಿಂದ ನೆಕ್ಸ್ಟ್ ಹೋಗಿದ್ದೆ.
ಯೋಚನಾ.
ಅಲ್ಲಿ ಅಂಗಡಿ ಕಾಣಿಸ್ತಿದೆ ಗೊತ್ತಾ, ಒಂದು ಪ್ಯೂರ್ ಅಯ್ಯಂಗಾರ್ ಬ್ರಾಹ್ಮಿನ್ ಅಂಗಡಿ ಅದು. ಅಲ್ಲಿ ಎಲ್ಲ ಹೋಮ್ ಮೇಡ್ ಪುಳಿಯೋಗರೆ ಸಿಗುತ್ತೆ. ಪುಳಿಯೋಗರೆ ಅಂದ ತಕ್ಷಣವೇ ಎಲ್ಲರಿಗೂ ನೆನಪು. ಇಲ್ಲಿ ಬರೀ ಪುಳಿಯೋಗರೆ ಒಂದೇ ಅಲ್ಲ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಬಾಳೆಕಾಯಿ ಚಿಪ್ಸು ಎಲ್ಲ ಪ್ರತಿಯೊಂದು ಹೋಮ್ ಮೇಡು ಮತ್ತು ಪೂಜಾ ಸಾಮಗ್ರಿಗಳು, mysore ಪಾಕು ಎಲ್ಲ ಸಿಗುತ್ತೆ. ಇದು ಒಂದು ಅರ್ಧ ಕೆ ಜಿಗೆ ಇನ್ನೂರೈವತ್ತು ರೂಪಾಯಿ ಮತ್ತು ಕಾಲು ಕೆ ಜಿಗೆ ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಕಾಲು ಕೆ ಜಿ ಅರ್ಧ ಕೆ ಜಿ ನಿಮ್ಮ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಬೋದು. ನಾವು ಅರ್ಧ ಕೆ ಜಿ ತೊಗೊಂಡ್ಬಂದ್ವಿ. ಇದು ವಾರಲ್ಲಿ ವಾರದಲ್ಲಿ ಒಂದ್ಸಲ ಮಾಡ್ತೀವಿ ಅಂದರೆ ಆರಾಮ್ಸೆ ಒಂದು ನಾಲ್ಕೈದು ತಿಂಗಳು ಬರುತ್ತೆ. ಫ್ರಿಜ್ಜಲ್ಲಿಡೋ ಅವಶ್ಯಕತೆಯೂ ಇಲ್ಲ. ನೋಡಿ ಅಂಕಲ್ ಫುಲ್ಲು ಸೈಲೆಂಟಾಗಿ ಟೆರರಾಗಿ ನೋಡ್ತಾರೆ. ಒಳ್ಳೆ ಅಂಕಲು, ಸ್ವಲ್ಪ ಮಾತು ಕಮ್ಮಿ, ನೆಗೋಸಿಯೇಷನ್ ಇಲ್ಲ. ಸೊ ನಾವು ಒಂದು ಅರ್ಧ ಕೆ ಜಿ ಪುಳಿಯೋಗರೆ, ಒಂದು ನಿಪ್ಪಟ್ಟು, ಒಂದು ಚಕ್ಲಿ, ಒಂದು ಕೋಡ್ಬಳೆ ಪ್ಯಾಕೆಟು ಎಲ್ಲ ತೊಗೊಂಡು ನೆಕ್ಸ್ಟು ಹೋಗಿ ಜಾಗದ್ದು ತೋರಿಸಿದ್ ಬನ್ನಿ. ನಾವು ಶಾಪಿಂಗ್ ಮುಗಿಸ್ಕೊಂಡು ಹೊರಟಿದ್ದೆ ಮೇಲ್ಕೋಟೆಯಿಂದ ಎರಡು ಕಿಲೋಮೀಟರ್ ಇರೋ danushkodi ಅಂತ. ಧನುಷ್ಕೋಟಿಗೆ ಪುರಾಣ ಇತಿಹಾಸನೇ ಇದೆ. ರಾಮಾಯಣ ಕಾಲದಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ ಅಂತ ಪ್ರತೀತಿ ಇದೆ. ಇಲ್ಲಿ ಸೀತಾಮಾತೆ ಮತ್ತು ರಾಮ ಅವರು ವನವಾಸಕ್ಕೆ ಅಂತ ಬಂದಾಗ ಇಲ್ಲಿ ನಿಲ್ಲಿಸ್ತಾರೆ. ಆವಾಗ ಸೀತಾಮಾತೆಗೆ ನೀರು ಕುಡಿಬೇಕು ಅಂತ ಬಾಯಾರಿಕೆ ಆದಾಗ ಶ್ರೀರಾಮ ತನ್ನ ಬಿಲ್ಲನ್ನು ಹೂಡಿ ಇಲ್ಲಿ ಒಂದು ಹೊಂಡವನ್ನು ಮಾಡ್ತಾನೆ. ಆ ಹೊಂಡನ ತೋರಿಸ್ತೀನಿ ಬನ್ನಿ. ತುಂಬ ಪವಿತ್ರವಾದ ಕ್ಷೇತ್ರ ಇದು. ರಾಮರ ಪಾದ ಅಂತಲೂ ಕೂಡ ನಂಬ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ದೊಡ್ಡ ಬಂಡೆ. ಆ ಬಂಡೆ ಮಧ್ಯ ಸಿಂಪಲಾಗಿ ಬಾಣ ಬಿಟ್ಟು ಒಂದು ನೀರನ್ನ ರಾಮ ತೋಡಿದ್ದಾರೆ ಅನ್ನೋದು ನಂಬಿಕೆ ಇದೆ. ಇದೆಲ್ಲ ನೋಡ್ತಾ ನಾವು ನೆಕ್ಸ್ಟ್ ಹೋಗಿದ್ದೆ ರಾಯರ ಮಂಟಪಕ್ಕೆ. rayagopura ಬಂದು ಇದು ವಿಜಯನಗರ ಸಂಸ್ಥಾನದ ಅವಧಿಯಲ್ಲಿ ರಾಜನಾದವನು ಅಮರಶಿಲ್ಪಿ ಜಕಣಾಚಾರಿ ಅವರಿಗೆ ಒಂದು ಷರತ್ತನ್ನು ನೀಡಿ rayagopura ಕಟ್ಟಕ್ಕೆ ಹೇಳ್ತಾನೆ. ಅಂದರೆ ಬೆಳಗ್ಗೆ ಹತ್ತು ಕೋಳಿ ಕೂಗುತ್ತಲ್ಲ, ಬೆಳಗ್ಗೆ ಕೋಳಿ ಕೂಗಿ ಮತ್ತೆ ಮಾರನೇ ದಿನ ಬೆಳಗ್ಗೆ ಕೋ ಯಾವಾಗ ಬೆಳಗಿನ ಜಾವ ಕೋಳಿ ಕೂಗುತ್ತಲ್ಲ ಅಷ್ಟರಲ್ಲಿ ನೀವು ಇದನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳ್ತಾರೆ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಮಾಡಿರ್ತಾರೆ, ಒಂದು ಟೆನ್ ಪರ್ಸೆಂಟ್ ಕಂಪ್ಲೀಟ್ ಆಗಬೇಕು. ಅಷ್ಟರಲ್ಲಿ ಕೋಳಿ ಕೂಗಿಬಿಡುತ್ತೆ. ಸೊ ಹಾಗಾಗಿ ಷರತ್ತಲ್ಲಿ ಷರತ್ತಿನ ಪ್ರಕಾರ ಕೋಳಿ ಕೂಗೋಷ್ಟರಲ್ಲಿ ಮಂಟಪನ ಕಂಪ್ಲೀಟ್ ಮಾಡಬೇಕಾಗಿತ್ತು. ಬಟ್ ಕೋಳಿ ಕೂಗಿದ್ರಿಂದ ಈ ಮಂಟಪ ಅರ್ಧದಲ್ಲೇ ನಿಲ್ಲಿಸಿ ಬಿಟ್ಟು ಹೋಗಿದ್ದಾರೆ ಅನ್ನೋ ಮಾತನ್ನು ಇಲ್ಲಿ ಸ್ಥಳೀಯರು ಹೇಳ್ತಾರೆ. ಅದು ಎಷ್ಟು ನಿಜ ಮತ್ತು ಎಷ್ಟು ಅಸತ್ಯ ಅನ್ನೋದು ಇದುವರೆಗೂ ಯಾರಿಗೂ ಕಂಡು ಬಂದಿಲ್ಲ. ಭಾರತದಲ್ಲಿ ಕೆಲವು ಐದು ರಾಯಗೋಪುರಗಳನ್ನ ನೀವು ನೋಡ್ಬೋದು. ಸೊ ಎಲ್ಲ ರಾಯಗೋಪುರಗಳಲ್ಲಿ ದಶಾವತಾರನ ಕಾಮನ್ನಾಗಿ ತೊಗೊಂಡು ಮಾಡಿರ್ತಾರೆ. ಬಟ್ ಇಲ್ಲಿ ಆನೆ ಮತ್ತು ಬಳ್ಳಿಯ ರೂಪದಲ್ಲಿ ರಾಯಗೋಪುರವನ್ನು ನಿರ್ಮಿಸಿರ್ತಾರೆ. ನೋಡಿ ಎಷ್ಟು ಅದ್ಭುತವಾದ ಕಲ್ಪನೆ ಮತ್ತು ಕೆತ್ತನೆ. ಅಂದರೆ ಇವಾಗಿನ ಟೆಕ್ನಾಲಜಿ ಬಳಸ್ಕೊಂಡು ಮಿಷಿನ್, ಲೇತ್ ಮಿಷಿನು, ಆ ಮಿಷಿನು ಅಂದ್ಕೊಂಡು ಸರಿಗೆ ಬಂದಿಲ್ಲ ಅಂತಂದರೆ ಮತ್ತೆ ರೀವರ್ಕ್ ಮಾಡ್ಬೋದು. ಬಟ್ ಈ ಕಲ್ಲಲ್ಲಿ ಕೆತ್ತಿರೋದ್ರಿಂದ ಒಂದು ಮಿಸ್ಟೇಕ್ ಆಗದಿರೋದಂಗೆ ಬಳ್ಳಿಯ ರೂಪದಲ್ಲಿ ಕೆತ್ತಿದ್ದಾರೆ. ಇಲ್ಲಿ ರಾಯರ ಮಂಟಪದಿಂದ ನಿಮಗೆ ಸೀದಾ ನರಸಿಂಹಸ್ವಾಮಿ ದೇವಸ್ಥಾನದ ದರ್ಶನ ಕೂಡ ಆಗುತ್ತೆ. ಮತ್ತು ಇಲ್ಲಿ ನೋಡ್ಬೋದು, ಸೊ ನಾವು ಸಂಜೆ ಸೂರ್ಯ ಮುಳುಗ್ಬೇಕಾದ್ರೆ ಹೋಗಿದ್ದು, ಎಷ್ಟು ಅದ್ಭುತವಾಗಿ ಸೂರ್ಯ ಕಾಣ್ತಾ ಇದ್ದಾನೆ ಅಲ್ಲಿ. ಮತ್ತು ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ. ಇಲ್ಲಿ ನೋಡಿ ಬರ್ತಿದ್ದಂಗೆ ಬರೀ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಅವ್ರದ್ದು ಹಾವಳಿ ನೋಡಿ ಮಲ್ಕೊಂಡು, ಅಲ್ಲೊಂದು ಗ್ರೂಪು ಇಲ್ಲೊಂದು ಗ್ರೂಪು, ಬರೀ ಪ್ರೀ ವೆಡ್ಡಿಂಗು shooting ಗಳು ಇತ್ತೀಚೆಗಂತೂ. ಟೈಮ್ ಆಗಿದ್ದರಿಂದ ನಾವು ಅಕ್ಕ ತಂಗಿ ಕೊಳ ನೋಡೋಕ್ಕೆ ಸಾಧ್ಯ ಆಗಿಲ್ಲ. ಗಾಡೀಲಿ ಹೋಗ್ಬೇಕಾದ್ರೆ ಹಾಗೆ ರೆಕಾರ್ಡ್ ಮಾಡ್ಕೊಂಡು ಹೋದ್ವಿ. ಈ ಅಕ್ಕ ತಂಗಿ ಕೊಳನೂ ಕೂಡ ಅಷ್ಟೇ, ಅಕ್ಕ ತಂಗಿರಿಬ್ಬರು ಒಂದೇ ಕೊಳದಲ್ಲಿ ಅಕ್ಕಪಕ್ಕ ಕೊಳ ಕಟ್ಕೊಂಡು ಸ್ನಾನ ಮಾಡೋದು ಅನ್ನೋದು ಒಂದು ಹಳೆಯ ಕಾಲದ ಮಾತಿದೆ. ಸೊ ಅಲ್ಲಿ ನಾವು ಒಳಗಡೆ ಹೋಗಿ ನೋಡಿಲ್ಲ. ಸೊ ಇವತ್ತಿನ trip ಸಮಾಪ್ತಿಯಾಗಿದೆ. ಅದಕ್ಕೋಸ್ಕರ ಬ್ಯಾಕ್ ಟು ಪೆವಿಲಿಯನ್ ಮನೆ ಕಡೆಗೆ.
ತೋರಿಸ್ಬಿಡಿ ಎಲ್ಲರಿಗೂ.
ಸೊ ಮೇಡಮ್ ಅವರೇ, ಹೆಂಗಿತ್ತು trip?
ಚೆನ್ನಾಗಿತ್ತು.
ಚೆನ್ನಾಯ್ತಾ? ಡಾಲು, ಯೋಚನಾ,
ಕಂಪನಿ ಹೆಂಗಿತ್ತು? ನಮ್ಮ ಕಂಪನಿ ಪಾಪ ಬೋರಿಂಗ್ ಹೊಡಿತಾ, ಬೋರ್ ಹೊಡಿತಾ.
ಕಂಪ್ನಿ ಹೆಂಗಿತ್ತು? ಎಲ್ಲ ಹೆಂಗಿತ್ತು? ಬೋರ್ ಗೀರ್ ಹೊಡಿತಿತ್ತಾ? ಓಕೆ ಫೈನ್, ಬೆಂಗ್ಳೂರಿಗೆ ಹೋಗೋಣ, ಸಿಗೋಣ. ಬಾಯ್ ಬಾಯ್ ಬಾಯ್.